ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬಾ ಹೇಳ್ಕೊತ ತಿರುಗುತ್ತಿದ್ದಿ ನನ್ನ ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳರ ದಿವಸ ಕರಿಯಕಿ ಏನಂತ. ಹೌದಲ್ಲೇ ಸಿರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಸೇರಿ ಸರ್ಕಲ್ ಪಾನಿಪುರಿ ಬೇಲಪುರಿ ತಿನ್ನಿಸಿದ್ದು ನೆನಪಿಲ್ಲ. ವಿನಾಯಕ ಪಾಸ್ಪುಟ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ತಿನಸಿದನೆಲ್ಲ ಅಂಜತೇನಂತ ಗೆಳತಿ ನೀನು ತಿಳ್ಕೊಬ್ಯಾಡ. ನೀ ಹೋದ ಮ್ಯಾಲ ಒಬ್ಬನ ಕುಂತ ಗಳಗಳ ಅಳತೇನ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾ ನಿನ್ನ ಬಿಡುದು.
ಯಾರಿಗೆ ಸಿಗ್ಲಾರ ಮಾವನ ಮಗಳು ಸಿಕ್ಕಾಳಪ್ಪ ನನ್ನ ಬಾಳ್ಯಾಗ. ನಾವು ಎಲ್ಲರಿಗೆ ಸ್ವಾದರ ಸೊಸೆಗಳು ಇರ್ತಾರಂತ ಮಾವುಗಳ ಮೇಲೆ ಎಟ್ ಕಾಜಿ ಇರ್ತಾರ. ನನಗೊಂದು ಮಾವನ ಮಗಳು ಗಂಟು ಬಿದ್ದತಪ್ಪ ಯಪ್ಪ, ಕೇಳ ಬ್ಯಾಡ ಸುದ್ದಿನ. ಒಂದ ದಿವಸ ನಾನು ಪ್ರೀತಿ ಸಾಕಾಗಿ ಹೋಗೈತಪ್ಪ ಆಕಿ ಸಂಬಂಧ. ಅಲ್ಲ, ಎಟ್ ಕೇಳಿದ್ರು ನಾನೇನ್ ಪ್ರೀತಿ ಮಾಡೋಳು, ಈ ವರ್ಷ ಮದುವೆ ಆಗೋಳು, ಬರೇ ಮುಂದಕ್ಕೆ ಹಾಕೋತ ಹೊಂಟಾಳ. ಇವತ್ತ ಬರ್ಲಿ ಬರ್ಲಿ ಬರ್ಲಿ.
ಹೇ ಗಡಬಡಿ ಮಾಡಿ ಬಾರಲೆ ಹುಡುಗಿ ಆಡುನ ಚಿನಪಾನಿ.
ಆ
ಹೇ ಗಡಬಡಿ ಮಾಡಿ ಬಾರಲೆ ಹುಡುಗಿ ಆಡುನ ಚಿನಪಾನಿ. ಆಡುನ ಚಿನಪಾನಿ ಊರಾಗ ಹತ್ತು ತನ ಚಿಮಣಿ. ಆಡುನ ಚಿನಪಾನಿ ಊರಾಗ ಹತ್ತು ತನ ಚಿಮಣಿ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀ ನಗತಿ, ಹಳಿ ಗೆಳೆಯ ಹಳಿ ಗೆಳೆಯ ನನ್ನ ನೋಡಿ ನೀ ನಗತಿ. ಓಣಿ ಹಿಡದ ನಾ ಹೊಂಟಾಗ ಅಳ ಹೊಡೆತೆಯ ನಿಂತ ಕಿಟಕ್ಯಾಗ, ಓಣಿ ಹಿಡದ ನಾ ಹೊಂಟಾಗ ಅಳ ಹೊಡೆತೆಯ ನಿಂತ ಕಿಟಕ್ಯಾಗ. ಮನಸಾತೋ ನಿನ್ನ ಮ್ಯಾಲ ತ್ರಾಸಾತೋ ನನಗೀಗ, ಮನಸಾತೋ ನಿನ್ನ ಮ್ಯಾಲ ತ್ರಾಸಾತೋ ನನಗೀಗ.
ಹೌದ ಪಾತ್ರಗಿತ್ತಿ ಮತ್ತೇನೋ ಹಾಡ ಹಾಡ್ಕೋತ ಹೊಂಟಲ್ಲ,
ಆ ಏನಾಗೋದೈತಿ?
ಯಾರ್ದಾರಿ ಕಾಯಕತ್ತಿದ್ದಿ?
ಅಯ್ಯ ಬಾರ ಸೂರ ಹಳೆ ಸೂರ, ನಿನ್ನಂತ ಹೀರೋನ ದಾರಿ ಕಾಯ್ದ ಮತ್ತಾರ ದಾರಿ ಕಾಯ್ಬೇಕು? ಈಗ ಬರ್ತಾನ ಇನ್ನಟ್ ನಿಂತು ಬರ್ತಾನ, ನಿನ್ನ ದಾರಿ ಕಾಯಕತ್ತಾನೆ.
ಏನು ಸಣ್ಣ
ಯಾಕಂದಿ ಊರಾಗ ಸೂರ್ ಅಂದ್ರು ನೀನ, ರಾಜ್ಯ ಅಂದ್ರು ನೀನ, ರಾಷ್ಟ್ರ ಹಾ ಎಲ್ಲ ನೀನ.
ಓ ಡಾಂಬರ್ ಹಾಕವ ಅಂದ್ರ ನಾನು ನಾನು
ಮತ್ತ ನಿನ್ನ ಬಿಟ್ರೆ ನನಗೆ ಯಾರದಾರು
ಪುಣ್ಯಕ್ಕೆ ಬಸ್ ಸ್ಟ್ಯಾಂಡ್ ಪೈಕಾನಿಗೆ ನೀರ್ ಹಾಕವ ಅನ್ಲಿಲ್ಲಲ್ಲ, ಉಳಿಸಿದ್ದೆ. ಇವೇನ್ ಬಸವಣ್ಣ ಗಿಡತೆ ಇವ್ ಗಾಂಡೆ ಕಟ್ಟೇನು ಇದು ಇದು ಕರಿಯವ್ರದೈತೆ ಏನಿಲ್ಲಿ? ಗಣಾಚೌತ ಡೆಕೋರೇಷನ್ ಸಾಮಾನು ಒಟ್ಟು ಎದಿ ಮೇಲೆ ಹಾಕೊಂಡೆಲ್ಲ ನೀನು ಏನ ಎತ್ತಲಿ.
ಹೊಸಪ್ಪ?
ಏ ನೀನು ಹೋಗದ್ ಹೋಗಿ ಉಣ್ಲಿ.
ಹೆಣ್ಮಕ್ಳಂದ್ರ ಹೆಂಗಿರ್ಬೇಕು?
ಈಗಿನ ಫ್ಯಾಷನ್ ಇದು.
ಯವ್ವ, ನನ್ನ ಪ್ಯಾಷನ್, ನಿನ್ನ ಪ್ಯಾಷನ್ ಎತ್ತಾಗರ ಇರ್ಲಿ, ಈ ಆಕಾರದಾಗ ನೋಡಿದ್ರೆ ನಿನ್ನ ಪ್ಯಾಷನ್.
ಯಾಕೆ ಏನಾಗೈತಿ?
ಆ ಏನಾಗಿಲ್ಲ, ಎಲ್ಲಾನು ಒಂದಿಟ್ಟು ಹೆಚ್ಚನ ಆಗೈತಿ, ಎಲ್ಲ ಕೂಡ ಜಾತ್ರೆನ ಆಗೈತಿ.
ಏನಾಗೈತಿ? ಏರ್ಸ್ ಏರ್ಸ್ ಮ್ಯಾಗ ಏರ್ಸ್
ಅಲ್ಲ ಎಂತ ಹಂಗಿದ್ಗ ನೋಡದನ್ನ ಎಷ್ಟು ದೊಡ್ಡದ ಹಾಕೊಂಡಿದ್ರ ನಾಲ್ಕು ಮಂದಿ ನಾಲ್ಕು ಮಂದಿಗೆ ಹಂಗೆ ಅಕ್ಕಾವ ಅಂತ ದೊಡ್ಡದ ಏನು ಸುತ್ತಗಳು ಸುಮ್ ಪಡದೆ ಇರ್ಬೇ ಹೊಲ್ಸಿ ಏನದನ್ನ ಯಾವುದು ಅಮ್ರಲ್ದಲ್ಲ ನಿನ್ನ ಹೆಣ ಎತ್ಲಿ ನೀನು.
ಇಟ್ಯೋ
ವಾ ಹೇಳ, ಯಾಕೆ ಹಲ್ಲು ಗಟ್ರತಿ? ಹಲ್ಲು ಗಟ್ರ ಗಟ್ರೆ ಗಾ ಎರಡು ಹಲ್ಲು ಹೋಗ್ಯಾವ ನೋಡಿ ನೀನು, ಬರೀ ಹಲ್ಲು ಗಟ್ರದ ಆತ.
ಹೋಗಾಗ ನಿನ್ನ ರಗಡ್ ಮಂದಿ ನೋಡೋಣ ಹೋಗು.
ಯಾರ ದಾರಿ ಕಾಯಕತ್ತಿದ್ದ ಹೇಳ? ಯಾರನ್ನ ಕರಣ ಕರಣ
ನಿನ್ ದಾರಿನ ಕಾಯಾಕತ್ತೀನಿ ಮಾವ, ಮತ್ ಯಾರ ದಾರಿ ಕಾಯಿಲಿ? ನೀನ ಒಬ್ಬ ಅಲ್ಲ ನನಗ ಲವರ್.
ಹಾ
ನಿನ್ನ ಬಿಟ್ಟು ನನಗೆ ಯಾರ್ದಾರು ಜಗತ್ನ್ಯಾಗ ಯಾರು ಕನ್ಯೆ ಸಹಿತ ನೋಡಿಲ್ಲ ನಾ. ಆಗ ಬಾವಾಳವ ಹೋಗ
ಯಾಕ ಹಂಗ್ಯಾಕ್ ಮಾಡ್ತೀವಿ? ಸಣ್ಣ ಹುಡುಗರು ದೊರೆಸ್ ಹೋಗಿದಂಗ ಮಾವುದನ್ನ ಕಿಮ್ಮತ್ತಿಲ್ಲ ನನಗ.
ಒಬ್ಬ. ಯವ್ವ ಮಾವ ಯಾವ ಕಾಡ ಐತಿ ನಿನ್ನ ಮಾವ ಪೀಸ್?
ವಾ ಎಷ್ಟ್ ಚಂದ ಮಾಡ್ತ್ಯಾ, ಟ್ರೈನಿಂಗ್ ಚಲೋ ಆಗೈತೆ ಹಂಗಾರ.
ಏ
ಸುಮ್ಮ ಹೋಗ್ಬಿಡುವಾಗ ಜಾತ್ರೆ ಮತ್ತೆ ಹೆಂಗಿದ್ರು ಒಳ್ಳೆ ಕಲೆಕ್ಷನ್ ಅಲ್ವಾ?
ನಾನು ಹಿಂಬಲ್ ನೀನು ಬಾ. ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲವ್ವ ನಿನ್ನ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಬಾಳಿದ ನಿನ್ನ ಬೆತ್ತಲೆ ಮಾಡಿದೆ ನನ್ನವ್ವ ನಿನ್ನ ಎಲ್ಲಿ ಕಾಣೆ ಎಲ್ಲಿ ಕಾಣೆ.
ನಿಂತೆಕ ಅದ ಐತ್ ನೋಡ್ಲ ಸುಮ್ಮ,
ಏ
ಎಲ್ಲಾರ್ಕಿಂತ ಇನ್ನೂ ಒಂದಿಟ್ಟು ದೊಡ್ಡದೈತ್ ನಿಂತೆಕ.
ಏ ಏನ
ಪ್ರತಿಭೆ ಅನ್ನೋದೈತಿ ನಿಂತೆಕ, ಅದನ್ನ ನೀ ತೆಗೆದು ತೋರಿಸ್ತಿಲ್ಲ ಎಲ್ಲರಿಗೆ, ಅದು ದೊಡ್ಡದು. ಒಬ್ಬೊಬ್ಬರ ತೆಕ ಐತಿ ಒಟ್ಟ ತೋರ್ಸಂಗಿಲ್ಲ ಅವ್ರ ಅದನ್ನ. ಆದ್ರ ನೀ ಒಟ್ಟ ನಾಚ್ಕೊಳಂಗಿಲ್ಲ, ತಗ್ ತಗ್ ತೋರಿಸ್ತೀನಿ. ಐತ್ ನೋಡ್ನಂತೆ ಐತ್ ನೋಡ್ನಂತೆ ಕತ್ ಅದು ದೊಡ್ಡದು, ಅದಕ್ಕ ಬೆಳೆದಿನಿ.
ಒಂದ ಇಟ್ರ ಮಗನ ನೀನ್ ಸತ್ತ ಹೋಕ್ಕಿ. ಏನೋ ಮಾವತ್ ಸ್ವಲ್ಪ ಸಲ್ಗಿ ಕೊಟ್ರ ಎಲ್ಲರ ಮುಂದೂ ಒಬ್ರು ಕಳಕತ್ತೇನ್ ನೀನು?
ನಾ ಯಾಕೆ ನಿನ್ನ ಒಬ್ರು ಕಳೀಲಿ?
ಹೋಗೋ ಹೋಗ. ಹೆಣ್ಣಂದ್ರ ನಾ ಹೆಂಗಿರ್ಬೇಕು ಹೇಳಿ ನೋಡೋಣ.
ಹಂಗಿರ್ಬೇಕು, ಹೆಂಗಿರ್ಬೇಕು?
ಹೆಂಗಿರ್ಬೇಕು? ಹೆಣ್ಣಿನ ಬಗ್ಗೆ ನಾ ಮಾತಾಡ್ತೀಯಲ್ಲೋ ನೀನ, ಗಂಡಸರ ಗಂಡಸ ನೀನ, ಥೂ ನೀನ ನಾಚೆ ಕೆಟ್ಟವನ.
ತಗೋ ತೋರಿಸ್ಲೇನ?
ಹೆಣ್ ಏ ಏನ್ ತಗ ತೋರಿಸ್ತೀಯ?
ಆಧಾರ್ ಕಾರ್ಡ್ ಇತ್ತಳ?
ಎದ್ರ ನಿನ್ ಮಕ್ಕಳ ಕಾಡ?
ಹ್ಞೂ, ಇಲ್ಲ ನಿನ್ ತಾಯಿ ಕಾರ್ಡು.
ಓಹೋ ಅಂದ್ರ ಓಯ್ ನಾನ್ ನಾನ್ ಹಾಡುದು ನೀ
ಓ ತಪ್ಪೈತಿ ಉಳ್ದ ದಿಕ್ಕ ತಪ್ಪೈತಿ.
ತಾಯಿ ತಾಯಿ ಕಾಡ್ ನಿಂತು ತೋರಿಸ್ತೇನೆ, ನಾನ್ ತೋರಿಸ್ತೀವ.
ಏನ್ ನಾ ಬಸರಾಗಿನೇನ್ ತಾಯಿ ಕಾರ್ಡ್ ತೋರ್ಸಾಕ?
ಹಂಗಾದ್ರ ನನಗತಿ ನೀ ಬಸರಾಗಿ ತೋರಿಸೋ, ಗೊತ್ತಾಕತಿ ಗಂಡ್ಸ್ ಎಂತಾವ ಅಂತೇಳಿ.
ಬಸರ್ ಮಾಡಿ ನೀ ತೋರಿಸೋ, ನೀ ಗೊತ್ತಾಕತ್ತೆ ಹೆಂಗ್ ಸದ್ಯತ್ತ.
ಏಯ್ ನಿನ್ನ ಹಾಡ್ದದ್ ಒಂದು ಹೆಣ್ಣಂತ ಮರ್ಯಾಕ್ ಹೋಗ್ಬೇಡ.
ಆ
ಹೆಣ್ಣಿನ ಬಗ್ಗೆ ಕೀಳಾಗಿ ಮಾತಾಡ್ತೀಯಲ್ಲ, ಗೊತ್ತಾಗಂಗಿಲ್ಲ ನಿನಗ.
ಅದಕ್ಕ ನಾ ಏನ್ ಏನ್ ಮಾಡಾಕಿದ್ದೆ ಈಗ?
ಹಿಡದ್ರ ನಾನು ನಿನ್ನ ಬೇಡ,
ಏನ್ ಮ್ಯಾಲ್ ಬಿದ್ದ ರೇಪ್ ಮಾಡಾಕಿದ್ಯಾ? ಹಾ ಹ್ಞೂ ಬಾ.
ನಾನು ನಿನ್ನ
ಏನ್ ಮಾಡಾಕಿದ್ದೆ ಅದನ್ನ ಹೇಳ ನನಗೆ.
ಏನ್ ಮಾಡಾಕಿದಿ?
ಹಾ,
ನನಗೇನು ನೀಗಾಗಿಲ್ಲ ತಿಳ್ಕೊಂಡೇನ?
ಏನ್ ನಿಗ್ತತ್ ನಿನಗ?
ಮಾಡ್ಬಾರ್ದು ಮಾಡಿ ಅಂದ್ರೆ ಉಳಿಯಂಗ ಇಲ್ಲ ಇಲ್ಲಿ ನೀನು.
ಏನ್ ಮಾಡ್ತಿ?
ರೇಪ್
ಬ್ಯಾಡ್ಯವ, ಸಣ್ಣ ಹುಡುಗದನ್ನ ಸಾಮೂಹಿಕ ಅತ್ಯಾಚಾರ ಮಾಡ್ಬೇಡ ನನ್ನ ಮೇಲೆ. ಒಮ್ಮೆ ಮಾಡಿದ್ರ ಅತ್ಯಾಚಾರ, ಹೊಳ್ಳೆ ಮಾಡಿ ಸಾಮೂಹಿಕ ಅತ್ಯಾಚಾರ.
ಯಾಡ್ ಮಾಡಿದ್ರ ಹೋಗ ಹೋಗ, ನಿನ್ನಂತ ರಗಡ್ ಮಂದಿನ ಹೋಗಿ ನೋಡೇನ್ ಹೋಗ್ನ.
ಅವ್ರ ರಗಡ್ ಮಂದಿ ನೋಡಿಲ್ಲ, ಅವ್ರು ಬ್ಯಾರೆಯವ್ರು,
ನಿಂದೇನು
ನಾನು ನಾನ ಬ್ಯಾರೆವಿ.
ನಿಂದೇನೈತಪ್ಪಿ?
ಮಾವ ಅದನ್ನ ಹಿಂಗ್ಯಾಕ್ ಮಾಡ್ತೀವಿ?
ಹಿಂಗ್ಯಾಕ್ ಮಾಡ್ತೀಯೋ ನೀನು?
ಮಾಡಕ್ ಹೋಗ್ಬೇಡ. ಆದ್ರೆ ನನ್ನ ಮುಗು ಹೆಂಗಿರ್ಬೇಕು?
ಮಾವಂದ್ರೆ ಹೆಂಗಿರ್ಬೇಕು? ಸಸಿನ ಕಣ್ಣ ಕಣ್ಣಿಟ್ಟು ನೋಡ್ಬೇಕು.
ಮಾಯತ್ ನಾ ಏನ್ ನಿನ್ನೇನ ಮುಗ್ನ್ಯಾಗ ಮೂಗಿಟ್ಟು ನೋಡಾಕತ್ತನ, ಕಣ್ಣಾಗ ನೋಡಾಕತ್ತನ?
ಹಂಗ್ಯಾಕ್ ಮಾಡಕ್ ದನಗಿನ ಆದತ್ತೇನ್ ನಿನಗ?
ಇಲ್ಲ, ಒಂದ್ ಎರಡ್ ಲೀಟರ್ ಹಾಲು ಹಿಂಡು ಐತಿ. ಎತ್ತಾಗಿತ್ತ ಹಿಡ್ದಳು ನಿಮ್ಮ ಅವ್ವ ನಿನ್ನ. ಅಮಾಸಿ ದಿವ್ಸ ಹಿಡ್ದಳು, ಮರು ದಿವ್ಸ ಸುಣ್ಣಿ ದಿವ್ಸ ಹಿಡ್ದಳು.
ನಮ್ಮ ಅವನ ಬಗ್ಗೆ ಮಾತಾಡಬೇಡ ಇಟ್ಟ, ಮಾತಾಡಬೇಡ, ನಿನ್ನ ಕೋದ ಬಿಡ್ತನ ನಾಲ್ಗಿನ.
ಯಾಕ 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 ಏನದು? ನಾಲ್ ನಾಲ್ಗೆರ ಎದಕ್ ಬೇಕು ಬಿಡೋ ಮರ, ಕೊಕ್ಕೊಂಡು ಹೋಗ ಅದನ್ನ. ಕಿರ್ಸ್ಗಾನಿ ಪಲ್ಯ ಜೋಡಿ ಬಾಡಿಸ್ಕೊಂಡು ತಿನ್ನದನ್ನ. ಆದ್ರ ಅದನ್ನ ಮಾತ್ರ ಕೊಯ್ಬೇಡವ.
ಓಚಲಿಂಗಿ
ಆಗ ಪೂಚ್ಲಿಂಗಿ
ಓಚಲಿಂಗಿ ಓಚಲಿಂಗಿ.
ಎಲ್ಲಿ ತಂದಿವ ಪೂತ್ಲಿಂಗಿ? ಹೊಸದೈತ್ ನೋಡಿದ.
ಹೋಗೋಗು. ಲವ್ ಮಾಡ್ತಾನ ಅನ್ನೋದು, ಅತ್ತಾಗಿತ್ತ ಹುಡುಗ್ಯಾರ ನೋಡುದು, ಲವ್ ಮಾಡ್ತಾನ ಅನ್ನೋದು, ಅತ್ತಾಗಿತ್ತ ಹುಡುಗ್ಯಾರ ನೋಡುದು. ನಿನ್ನಂತ ಜೋಡಿ ನಾನು ಏನ್ ಮಾಡ್ಬೇಕು ಗೊತ್ತೇನೋ? ಹೋಗ
ನಾ ಅಂತಾವ ಇತ್ತಾವ ಅಲ್ಲವಿ ಹೇಳ, ನಿನಗಾಗಿ ತಾಜ್ ಮಹಲ್ ಕಟ್ಲೋ ಏನು ಗೋಳ್ ಗುಮ್ಮಟ್ ಕಟ್ಲೋ?
ಸಾಕು, ಪೈಖಾನಿ ಕಟ್ ನಡಿಯಲ್ಲಿ
ನೀ ವಿಚಾರ ಮಾಡಬೇಡ, ಪೈಖಾನೆ ಕಟ್ಟಿ ತೊಳ್ಯಾಕ ನಿನಗ ಟೆಂಡರ್ ಕೊಡ್ತೀನಿ.
ಈಗ ಹೆಂಗ ಈಗ ಹೆಂಗ ಅನ್ಸುತ್ತ?
ನಾನ ಉದ್ಘಾಟನೆ ಮಾಡೋ ಮತ್ತ
ಹಿಡ್ದು ಗುಮ್ಮಂಗ ಅನ್ಸುತ್ತ.
ಉದ್ಘಾಟ
ಗೊನ್ನೆ ತಕ್ಕೋ ಗೊನ್ನೆ ತಕ್ಕೋ
ಸುಂಬಳ ತಕೋ.
ತಕ್ಕೋ ಅದನ್ನ ನೋಡದನ್ನ ಆಕೆಲ್ ತಕೋತಾಳ, ಅಲ್ಲೇ ಮಾಡ್ತಾಳ.
ಗೊನ್ನೆ ತಕ್ಕೋ.
ಯಾವ
ಹೊಕ್ಕಕ ಹೊಕ್ಕಕ ಹೊಕ್ಕ ಹೊಕ್ಕಕ ಹೊಕ್ಕ.
ಚಿನ್ನು ಗೊತ್ತನ್ರಿ?
ಯಾಕ ಇವು ಅಲ್ಲ, ನೀವು ಗೊಂಡೆ ಕಟ್ಕೊಂಡಿಲ್ಲ, ಅವ್ನ್ ತಗೊಂಡ್ ಮೂಗ್ನ್ಯಾಗ ಹಾಕೊಂಡ್ ಹೊರಸುವ ನನ್ ಟಾಯೆಲ್ಲ ಕಣ್ಣಿ ಬಿತ್ತ ನಿನ್ಗ.
ಚುಟ್ಟ ಬೇಕೇನ್ರಿ?
ಯಾವಾಗ
ಎಲ್ಲಿದ್ದೆ ಬೊಂಬೈ ಮಠ ಮಾರಾರ ಮಾರಿಕೆ?
ನನಗೇನಂದಿ
ಬೊಂಬೈ ಮಠ
ಮತ್ತ?
ಅಳ್ಬೇಡ ಬಿಡ.
ಬಾಳ್ ಚಂದದಿರ ಮತ್ತ, ಬಾಳ್ ಚಂದದಿರ ಮತ್ತ, ಬಾಳ್ ಚಂದದಿರ ಮತ್ತ.
ಅವ್ನ ಅವ್ನ ಕಿಡ್ನಿನ ಅಳಗಲ್ಲ ಹಚ್ಚಿದೆಲ್ಲ.
ಕಿಡ್ನಿ ಕಿಡ್ನಿ ಎಲ್ಲಿರ್ತೈತಿ ಅದ? ಕಿಡ್ನಿ ನಿಮ್ಮವ್ರ ನಿಮ್ಮ ಸಾಮಾನುಗಳ ನಿಮಗ್ ಗೊತ್ತಿಲ್ಲ ಅಲ್ಲೋ.
ಇದು ಹಾರ್ಟನ ಇಲ್ಲ, ಅವಾಗ ಅವಾಗ ಕಿಡ್ನಿ ಬಾಡಿಗೆ ಕೊಟ್ಟಿರ್ತೀನಿ, ನಾ ಎಲ್ಲಿ ಇಟ್ಕೊಂಡಿರ್ತೀನಿ ಮರ್ತಿರ್ತೀನಿ.
ಬ್ಯಾನ್ ಯಾತೇನ್ರಿ?
ಯಾನ್ ಆಗಕೇನು ಒಬ್ಬ ಮಗನ ಹೆಣಕ್ ಇಟ್ಕೋತಿದ್ದಳಪ್ಪ.
ಬ್ಯಾನ್ ಯಾತೇನ್ರಿ?
ಹ್ಞೂ ಪಾಪ ನಮ್ಮ ಅಪ್ಪ ಗುದ್ದಾಡಿ ಇನ್ನೊಬ್ಬನ ತೆಗ್ದನಂದ್ರ ನಮ್ಮ ಅವ್ನ ಮಕ್ಕಳ ಆಪರೇಷನ್ ಆಗೈತಿ.
ಚಿನ್ನು ಗೊತ್ತನ್ರಿ?
ಆಕಿದ ನೆಂಪು ತೆಗಿಬೇಡ, ಆಕಿ ಮಾತು ಮೊದ್ಲಾಗಿ ಮರುತಳಗಿ ಸುಮ್ಮನೆ
ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ?
ಚಿನ್ನೋ ಗೊತ್ತನ?
ಗೊತ್ತಿಲ್ಲ. ನಾನು ನನಗೆ ಗೊತ್ತಿಲ್ವ?
ಗೊತ್ತಿರ್ಬೇಕಲ್ಲ ಕೈ.
ಚಿನ್
ಹಾ ಅಟ್ಟ ಸುಮ್ಮ ಇರುದ,
ಬಿಸಿನೀರ್ ಅದಾವೇನ್ರಿ? ಬಿಸಿನೀರ್ ಅದಾವೇನ್ರಿ?
ಯಾಕೆ ಮರ ಜಳಕಕ್ಕ ಶಾ
ಸುಮ್ಮ ಇರು.
ಮೇಡಮ್ ಅವರ
ನಾ
ನಾ ಜಗಳ
ಬಿಸುಕಲ್ಲ ಐತೇನ್ರಿ?
ನಂದ ಶಾಂಪು ಕೊಡವನು
ನಾ
ಅಂದ್ರ ನಮ್ಮ ಅಂಗಡಿಯನ್ ಕ್ಲಿನಿಕ್ ಪ್ಲಸ್ ತಂದು ಕೊಡವ್.
ಗ್ವಾನ್ಯ ತಕ್ವ ಗ್ವಾನ್ಯ ತಕ್ವ.
ತಕ್ಕೋ ಅದನ್ನ.
ಎಲ್ಲಾರ್ಗಿ ನಿಂದ ಶಾಂಪು ಬಳಸ್ತಿ?
ಎಲ್ಲರಿಗೂ ಇಲ್ಲಿ ನಿನಗಟ್ಟ ಕೊಡವನು.
ಯಾರಿಗ್ ಕೊಡವ?
ಇರೋದು ಒಂದ್ ಚೀಟ್ ಐತಿ, ನಿನಗ ಕೊಡವನು.
ಬೋಚಲಿಂಗಿ
ಕೂದಲದಾವೇನ್ರಿ?
ಒಲ್ಪ
ಕೂದಲದಾವೇನ್ರಿ?
ಎಲ್ಲರಿಗೆ ಕೊಟ್ಟಿ ಅಂದ್ರೆ ಹಾ
ರಗಡ ಅಂಗಡಿಗಳು ನಾನು ನನ್ನಲ್ಲಿ ಬಂದೊಯ್ಯಿ ನಿನ್ನಲ್ಲಿ ಬಂದೊಯ್ಯಿ ಅಂತಿರ್ತಾರ.
ಬೋಚಲಿಂಗಿ ಬೋಚಲಿಂಗಿ.
ಯಾವ ಸಿಕ್ಕದ ಹಚ್ಕೋಬೇಡ.
ಯಾಕ?
ಒಂದೊಂದ್ ಶಾಂಪು ಸುಮಾರು ಇರ್ತಾವು, ಒಡವಡಕಿರ್ಬಾರ್ದವು, ಕೂದ್ಲು ಉದುರ್ತಾವಕ.
ಓ ಒಡವಡಿಕೆ ಆಗ್ಬಾರ್ದತ್ತ, ನಾವ್ ಫ್ರೀಜ್ನ್ಯಾಗ ಇಟ್ಟಿರ್ತೀವಿ.
ಕೂದಲದಾವೇನ್ರಿ?
ಡೇಟ್ ಡಿಬಾರ್ ಆಗಿರ್ತಾವ.
ಒಟ್ ಹಾ ಡವ್ ಶಾಂಪು ಹಚ್ಕೋಬೇಕು ನೋಡವಿ, ಚಲೋ ಬಾಳದು.
ಆಗಂಗಿಲ್ಲ. ಓ ನನಗೂ ಮಾನ್ಯ ಒಬ್ಬ ಕೊಟ್ಟಿದ್ ಬ್ಯಾಳನ್ ಶಾಂಪು ಅದ ನಾವ್ ಇದ್ರಾಗ ಇಟ್ಟಿನಿ,
ಬ್ಯಾಳ ಎದ್ರಾಗ
ಫ್ರೀಜ್ನ್ಯಾಗ ಇಟ್ಟಿನಿ.
ಅಲ್ಲೇ ಇಡದನ್ನ ಗಟ್ಟಿಯಾಗಿ ಐಸಕತ್ತಲ್ಲ, ಅವಾಗ ತಕೋ. ಯಾವ ಹಸರ್ ಅಂದ್ ಕರ್ರ ಅಂದ್ ಕೊಟ್ಟಿಲ್ಲ ನಿನಗ.
ಅಯ್ಯ ನಾ ಕೇಳಿನಿ ಕರ್ರಂದು ಹಚ್ಗ ಇರ್ತೈತಿ ಅಂತ. ಇಲ್ಲಪ್ಪಿ ಬರೀ ಬೆಳ್ಳಂದಷ್ಟ ಇರ್ತೈತಿ ಅಂದವ.
ಹಿಂಗನ ಇರ್ಲ, ಅದನ್ನ ಹಚ್ಕೋ.
ಹ್ಮ್
ದಿವ್ಸಕ್ ಮೂರ್ ಸಲ ಹಚ್ಕೋ. ನಾಲ್ಕನೇ ದಿವ್ಸ ತಲೆ ತೊಳ್ಕೊರ ಕೂದ್ಲು ಉದ್ದು ಬರ್ತಾವ. ಮೂರ್ ಹೊತ್ತು ಹೊಟ್ಟೆ ಆಗ್ತಾವ, ಅದನ್ನ ಹೊಟ್ಟೆನ ಕಳಕ ಹಾಳು ಕರಗತಾವ.
ತಣ್ಣಗಾಗಿರೇನ್ರಿ?
ಇಟ್ಯೋ
ಅಲ್ಲ, ಕವಿ ಬರ್ದದ್ ಮಾತಾಡಿದ್ರು ಇದ್ಯಾಕೆ ಹಾಕಿತ್ತು?
ಹಿಂಗ ಮಾಡ್ಕೋತ ಹೋಗವ ನೀನು, ನಾ ಹಂಗ ಮಾಡ್ಕೋತ ಹೋಗ್ಕೊಂಡ್ ಹೋಗು.
ಹಂಗ ಮಾಡ್ಬೇಡವಿ, ನಾರ ನಿನ್ ಮೇಲೆ ಜೀವನ ಇಟ್ಕೊಂಡ್ ಕೂತನು ಮತ್ತ.
ನಾ ನಿನ್ ಮ್ಯಾಗ ನಂದ ಇಟ್ಟನು ಪ್ರಾಣನ.
ಕರೆನ ಮತ್ತೇನ್ ಇಟ್ಟಿಲ್ಲಲ್ಲ ಪ್ರಾಣನ ಇಡ್, ಮತ್ತೇನು ಇಡಾಕ್ ಹೋಗ್ಬೇಡ.
ಇಲ್ಪ. ಹ್ಮ್
ಹಾ ಅದು
ನೋಡಲ್ ಬಾಯಾಗ ಬಟ್ಟ ಬಸಾನಕ್ ಬಾಯಾಗ ಬಟ್ಟ.
ಮತ್ತ ನೀನ್ ರಾತ್ರಿ ಕನಸ್ನ್ಯಾಗ ಬಂದಿದ್ದೇವಿ ನೀ.
ಮತ್ತ ಏನ್ ಮಾಡತ್ತೀನಪ್ಪಿ?
ಗಚ್ಚಂಗ್ ತಕ್ ಬಡದಿ, ಲೊಚ ಲೊಚ ಬೆಲ್ಲ ಕೊಟ್ಟಿ, ಕಣ್ಣು ಬಿಟ್ಟು ನೋಡ್ತನು ಮನಿ ಮುಂದೆ ಅಡ್ಡಾಡೋ ಕರಿ ನಾಯಿ ಮಾರಿನ ಹಾಕಕತ್ತತಿ.
ಬಡದ್ನಿ.
ಇವ್ನು ಅವನು ವಯಸ್ಸರ್ರಿ ಅಂತ ನೋಡ ನಂದು. ನಾಯಿ ನೆಕ್ಕಿದ್ರು ನೀನ ನೆಕ್ಕಿ ಅಂತ ಸಾಕಾಗಿ ಹೋಗೈತಪ್ಪ. ಪುಣ್ ಹ್ಞೂ ಯಾವ ಜಾನಿ ಸಿನ್ಸ್ ಬಂದಿದ್ದಾನ
ನಾನು ಕನಸ್ನ್ಯಾಗ ಬಂದಿದ್ದಪ್ಪಿ. ಹ್ಮ್ ನಾ
ಹೊಕ್ಕಕ ಹೊಕ್ಕ ಹೊಕ್ಕಕ ಹೊಕ್ಕ.
ನಿನ್ ಕನಸ್ನ್ಯಾಗ ಅವ ಬರಾವ ಅದಕ್ಕ
ಅಲ್ಲಪ್ಪಿ, ನಾನು ಎತ್ತೆತ್ತಿ ಯಾಕ್ತಿದ್ದೀನಿ ನಿನ್ನ.
ಮತ್ತೆ ಯಾರು ಬಂದಿದ್ರು? ಏನದು?
ನೀ ಇರ್ಲಿಲ್ಲ, ಬೆಕ್ಕಿತ್ತು.
ಏನ್ ಎತ್ತ ಬೆಂಕಿತ್ತ
ಬೆಂಕೆಲ್ಲ ಬೆಕ್ಕಿತ್ತು.
ಬೆಕ್ಕಿತ್ತ ಎತ್ತೆತ್ತಿ ಹೋಗುದು ಏನದನ್ನ?
ಹ್ಮ್
ಏನ ಚಂದ ಜಾಡಿಸ್ತೀರಿ?
ಎತ್ತೆತ್ತಿ ಯಾಕೆ ಹೋಗಿಬೇಕು? ಮುಚ್ಚಬೇಕಿಲ್ಲ ಅದನ್ನ.
ಏನದು?
ಅಲ್ಲ, ಸಿಂಧಿ ಅಡಿಗ್ಯಾಗ ಮುಚ್ಚಿಡ್ಬೇಕಿಲ್ಲ ಅಣ್ಣ ಅವನ.
ಅಲ್ಲಿ ಬೇಡಪ್ಪ, ಬರ ಹಿಂಗ ಆಗುದ ನೋಡ.
ಹಾ ಪರಿಚಯ ನಾಳ ನೀ ಅಲ್ಲಿ ನೀ ಪರಿಚಯನ ನೀ ಯಾಕೋ ಅಂತ ಪರಿಚಯ ಅಂದ್ರ?
ಹೆಂಗ್ ಕಾಣ? ಏ ಹೆಂಗ್ ಕಾಣ? ಸುಮ್ಕೊಂಡ್ರು ಯಪ್ಪ. ಬಾ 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 ಓಡ.
ಆ ಹಾ ನಡಿ ನಡಿ ನಡಿ, ಆಯ್ತಾಯ್ತು ನಡಿ ನಡಿ ನಡಿ.
ಲಕ್ಷ್ಮೀ ಸಿರುಳ ನಿನ್ನ ಮಾರಿ ಸುಪರ ಕನ ಹಾಕ್ಯಾರ ಯಾರ್ಯಾರ. ನೀ ನಕ್ಕಾಗ ಬಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಜಗದಾಗಿಲ್ಲ ಯಾರ, ನಿನ್ನಂಗ ಜಗದಾಗಿಲ್ಲ ಯಾರ. ಲಕ್ಷ್ಮೀ ಸಿರುಳ ನಿನ್ನ ಮಾರಿ ಸುಪರಕನ ಹಾಕ್ಯಾರ ಯಾರ್ಯಾರ. ಲಕ್ಷ್ಮೀ ಸಿರುಳ ನಿನ್ನ ಮಾರಿ ಸುಪರಕನ ಹಾಕ್ಯಾರ ಯಾರ್ಯಾರ. ನಿನಗಾಗ ಬಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಜಗದಾಗಿಲ್ಲ ಯಾರ, ನಿನ್ನಂಗ ಜಗದಾಗಿಲ್ಲ ಯಾರ. ಲಕ್ಷ್ಮೀ ಸಿರುಳ ನಿನ್ನ ಮಾರಿ ಸುಪರಕನ ಹಾಕ್ಯಾರ ಯಾರ್ಯಾರ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರೆದಾರ ಬಾಳ ಚಂದ ನೀ ಬೆಳದಿ. ನೀ ನೆನಪಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಹೊಳದಿ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರೆದಾರ ಬಾಳ ಚಂದ ನೀ ಬೆಳದಿ. ನೀ ನೆನಪಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಹೊಳದಿ. ಕೆಬ್ಬಿನ್ಯಾಗ ಬಟಡೊಂಕ ಎಲ್ಲ ನೋಡ ನೆಟ್ಟನ ಸೇರೀರ. ಕೆಬ್ಬಿನ್ಯಾಗ ಬಟಡೊಂಕ ಎಲ್ಲ ನೋಡ ನೆಟ್ಟನ ಸೇರೀರ. ಮಾಯಾದ ಮರಟ ಕಣ್ಣಾಗ ಸೆಳೆಗ ಬಿದ್ದಿದ್ದ ಮೈ ಮಾಟ ಹುಡುಗರ ಕಾಟಾಟ ರಾತ್ರಿ ಕನಸಿನಾರ ಬಾಟ. ಲಕ್ಷ್ಮೀ ಸಿರುಳು ನಿನ್ನ ಮಾರಿ ಸುಪರಕನ ಹಾಕ್ಯಾರ ಯಾರ್ಯಾರ. ಹೊಳಿದಂಡ ಪೇರು ಬಣದಾಗ ರಸಗುಲ್ಲ ಹೊಳ್ಳದಂಗ ನೀ ಹೊಳಿತಿ. ನಿಂತ ನೀರಿನಾಗ ಹುಣ್ಣಿಮೆ ಚಂದ್ರ ಕಂದಂಗ ನೀ ಕಾಣತಿ.
ಹಳಿದಂಡ ತೇರು ಮನದಾಗ ರಸಗುಲ್ಲ ಹೊಳದಂಗ ನೀ ಹೊಳಿದಿ. ನಿಂತ ನೀರಿನಾಗ ಹುಣ್ಣಿಮೆ ಚಂದ್ರ ಕಂಡಂಗ ನೀ ಕಾಣತಿ. ಮೇಕಪ್ಪದಾಗ ನಿನ್ನ ಬ್ಯಾಕಪ್ಪ ಹೊಡಿತೈತೆ ಮನಸ್ಸಿನ ಮರಬ್ಯಾಕ. ಮೇಕಪ್ಪದಾಗ ನಿನ್ನ ಬ್ಯಾಕಪ್ಪ ಹೊಡಿತೈತೆ ಮನಸ್ಸಿನ ಮರಬಂಗ. ನಿನಗೊಂದ ಸಾರಿ ನೆನಪಂದ ಮಾಡ್ತೀನಿ ನಿನ್ನ ಮೇಲೆ ಗಂಧ. ನಿನ್ನ ಫೋಟೋ ಇಟ್ಟುಕೊಂಡ ಹುಡುಗಿ ನಿನ್ನ ಫೋಟೋ ಇಟ್ಟುಕೊಂಡ.
ನಡಿ ನಡಿ.
ಬಾ ಬಡಗಿನ ಪಟ್ನ ಅಡಿಗೆ ಮಾಡಿ ಉಣಿಸ್ತೀನಿ ಬಾ.
ಏನ್ ಮಾಡ್ ಏನ್ ಮಾಡ್ತೇವೆ ಅಡಿಗೆ?
ಹೆಂಗ ತಿರ್ಗಾಡ್ಕೊತ ಹೋಗ್ಬೇಡ. ಹಾ, ನಾ ಮಾಡುದ್ ಒಂದು ಎರಡು ನಡಿ, ಬಿಸಿ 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 ಜುಣಕ ಮಾಡಿ ಹಾಕ್ತನು, ತಿಂದ ಆರಾಮ್ ಮಾಡ್ಕೊಂಡ್ ಬಿಡಾಕತ್ತ
ಏನ್ ಮಾಡ್ತೇವೆ ಅಡಿಗೆ? ಮಾಡು ನೀ ಸುನ್ಕ ಮಾಡ್ತೇ.
ನಡೆ. ಆ.
ನಡಿ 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 ನಡಿ.